ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಹರೀಶ್ ರಾಯ್ ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ರಂಗದ ಪಾಲಿನ ಖಾಯಂ ಗಳನಟ. ಒಂದಲ್ಲ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾನೇ ಇದ್ರು. KGF ಸಿನಿಮಾದಲ್ಲಿನ ಚಾಚಾ ಪಾತ್ರ ಸಿಕ್ಕಾಪಟ್ಟೆ ಹೈಲೈಟ್ ಆಗಿತ್ತು. ಆದ್ರಿವತ್ತು ಇವರ ಪರಿಸ್ಥಿತಿ ಆಗದ ವೈರಿಗೂ ಬೇಡ. ಥೈರಾಯ್ಡ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದು ಕೈಕಾಲುಗಳೆಲ್ಲ ತೂತಾಗಿದೆಯಂತೆ. ಇವರ ಚಿಕಿತ್ಸೆಗೆ 77 ಲಕ್ಷ ಬೇಕು ಅಂತ ವೈದ್ಯರೇ ಹೇಳಿದ್ದಾರಂತೆ. ಒಂದು ಇಂಜೆಕ್ಷನ್ಗೆ 3 ಲಕ್ಷ ಬೇಕಿದೆ. ಹೀಗಾಗಿ ಸಿನಿಮಾ ರಂಗದವರ ಸಹಾಯ ಹಸ್ತ ಕೇಳ್ತಿದ್ದಾರೆ. ಈಗಾಗಲೇ ನಟ ಧ್ರುವ ಸರ್ಜಾ 11 ಲಕ್ಷ ಹಣವನ್ನ ಸಹಾಯವಾಗಿ ನೀಡಿದ್ದಾರೆ. ಈ ಮೂಲಕ ದೊಡ್ಡತನ ತೋರಿಸಿದ್ದಾರೆ. ಇವತ್ತು ಹೀಗಿರೋ ಈ ಮನುಷ್ಯನ ಹಿನ್ನೆಲೆ ಕೆದಕ್ತಾ ಹೋದ್ರೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ನಟ ಮಾತ್ರ ಅಲ್ಲ, ಚಿನ್ನದ ಅಂಗಡಿ ಮಾಲೀಕರೂ ಆಗಿದ್ರು. ಜೊತೆಗೆ ಕೊಲೆ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಗೂ ಗುರಿಯಾಗಿದ್ರು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಓಂ ಸಿನಿಮಾದಲ್ಲಿನ ಡಾನ್ ಪಾತ್ರದ ಮೂಲಕ ಖ್ಯಾತಿ ಪಡೆದ ಹರೀಶ್ ರಾಯ್ KGF ಸರಣಿಯಲ್ಲಿ ಚಾಚಾ ಆಗಿ ಪ್ರಸಿದ್ಧರಾದರು. ಇವರು ಸಿನಿಮಾ ರಂಗಕ್ಕೆ ಬರೋದಿಕ್ಕೂ ಮೊದಲು ಇವರ ಹುಟ್ಟೂರಲ್ಲಿ ಸ್ವಂತ ಚಿನ್ನದ ಅಂಗಡಿ ಇತ್ತು. ಆದರೆ ಸಿನಿಮಾ ಮಾಡೋ ಹುಚ್ಚಿನಿಂದ ಅದನ್ನ ಅಣ್ಣನಿಗೆ ಬಿಟ್ಕೊಟ್ಟು ಬೆಂಗಳೂರಿಗೆ ಬರ್ತಾರೆ. ಆದ್ರೆ ಇವತ್ತು ಚಿಕಿತ್ಸೆಗೆ ಹಣ ಹೊಂದಿಸೋದಿಕ್ಕೆ ಆಗದ ಪರಿಸ್ಥಿತಿಗೆ ಬಂದಿದ್ದಾರೆ. ಮಗನಿನ್ನೂ ಓದ್ತಿದ್ದಾನೆ, ಆದರೆ ತಂದೆಯ ಈ ಸ್ಥಿತಿ ಕಂಡು ನಾನೇ ದುಡಿಯೋಕೆ ಹೋಗ್ತೀನಿ ಅಂತಿದ್ದಾನಂತೆ. ಆದರೆ ಯಾರು ಎಷ್ಟೇ ಸಹಾಯ ಮಾಡಿದ್ರೂ ಇದು ಗುಣಪಡಿಸಲಾಗದ ಹೆಮ್ಮಾರಿ ಕಾಯಿಲೆ ಕ್ಯಾನ್ಸರ್ ಇಡೀ ಹೊಟ್ಟೆಗೆಲ್ಲ ಆವರಿಸಿದ್ದು ನೀರು ತುಂಬಿಕೊಂಡಿದೆ. 22 ವರ್ಷಗಳ ಹಿಂದೆ ಇವರ ಬದುಕಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗಿತ್ತು. ಕೊಲೆ ಪ್ರಕರಣದಲ್ಲಿ ಹರೀಶ್ ರಾಯ್ಗೆ ಜೀವಾವಧಿ ಶಿಕ್ಷೆಯಾಗಿತ್ತು. ಆತ್ಮೀಯರೇ, ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನಟ ದರ್ಶನ್ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ದರ್ಶನ್ ಮೇಲಿನ ಆರೋಪ ಸಾಬೀತಾದರೆ ಜೀವಾವಧಿ ಶಿಕ್ಷೆ ಆಗಬಹುದು ಅಂತ ಕೆಲ ಕಾನೂನು ತಜ್ಞರು, ಮಾಜಿ ಪೊಲೀಸ್ ಅಧಿಕಾರಿಗಳು ಭವಿಷ್ಯ ನುಡಿತಿದ್ದಾರೆ. ಆದರೆ ಅದೇ ನಿಜ ಆದರೆ ನಟ ದರ್ಶನ್ ಎಷ್ಟು ವರ್ಷ ಜೈಲಲ್ಲಿರಬೇಕಾಗುತ್ತೆ, ಈ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯ ಇಲ್ವಾ ಅನ್ನೋ ಚರ್ಚೆ ಶುರುವಾಗಿದೆ. ಅದೇ ರೀತಿ 1992ರಲ್ಲಿ ನಡೆದ ಕೊಲೆ ಪ್ರಕರಣದಲ್ಲಿ ನಟ ಹರೀಶ್ ರಾಯ್ಗೆ 10 ವರ್ಷಗಳ ಬಳಿಕ ಶಿಕ್ಷೆಯಾಗಿತ್ತು. ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಬಳಿಕ ಶಿಕ್ಷೆಯಿಂದ ಪಾರಾಗಿ ಬಂದಿದ್ರು. ಆ ಮಾತು ಬೇರೆ. ಅಷ್ಟಕ್ಕೂ 34 ವರ್ಷಗಳ ಹಿಂದೆ ಉಡುಪಿಯಲ್ಲಿ ನಡೆದ ಕೊಲೆ ಪ್ರಕರಣ ಏನು ಅನ್ನೋದೇ ರೋಚಕ.
ಆತ್ಮೀಯರೇ, 34 ವರ್ಷಗಳ ಹಿಂದೆ ಉಡುಪಿ ಜಿಲ್ಲಾ ಸೆಷನ್ ಕೋರ್ಟ್ ಹರೀಶ್ ರಾಯ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಈ ಬಗ್ಗೆ ವರ್ಷದ ಹಿಂದೆ ಟಿವಿ ಸಂದರ್ಶನದಲ್ಲಿ ಹರೀಶ್ ರಾಯ್ ಮನಬಿಚ್ಚಿ ಮಾತನಾಡಿದ್ರು. ನನಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಯಾರೋ ತಪ್ಪು ಮಾಡಿ ನನ್ನ ಮೇಲೆ ಹಾಕಿದ್ರು. ಘಟನೆಯಲ್ಲಿ ಸತ್ತ ವ್ಯಕ್ತಿ ಸಾಯುವ ಮುನ್ನ ನಾನು ಅಲ್ಲಿರಲಿಲ್ಲ ಅಂತ ಹೇಳಿದ್ದ. ಆದರೂ ಪ್ರಕರಣದಲ್ಲಿ ನನ್ನನ್ನು ಸಿಲುಕಿಸಿದ್ರು ಅಂತ ಹರೀಶ್ ರಾಯ್ ಕಣ್ಣೀರು ಹಾಕಿದ್ರು. ಆತ್ಮೀಯರೇ, ಅದು 1992ನೇ ಇಸವಿ. ಉಡುಪಿ ಶಾಲೆಯೊಂದರಲ್ಲಿ ಶಿಕ್ಷಕರಾಗಿದ್ದ ಜಯರಾಮ್ ಮೇಲೆ 1992 ನವೆಂಬರ್ 13ರಂದು ಹರೀಶ್ ಆಚಾರ್ಯ ತಮ್ಮ ಸ್ನೇಹಿತರ ಜೊತೆ ಸೇರಿ ಹಲ್ಲೆ ಮಾಡಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಹಲ್ಲೆಗೊಳಗಾಗಿದ್ದ ಜಯರಾಮ್ 13 ದಿನಗಳ ಬಳಿಕ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದ್ರು. ಸಾಯುವ ಮುನ್ನ ಹರೀಶ್ ರಾಯ್ ವಿರುದ್ಧ ದೂರು ನೀಡಿದ್ರಿಂದ ಸತತ 10 ವರ್ಷಗಳ ವಿಚಾರಣೆ ನಡೆಸಿದ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ಹಾಗೂ 3,000 ರೂಪಾಯಿ ದಂಡ ವಿಧಿಸಲಾಗಿತ್ತು. ಆತ್ಮೀಯರೇ, ಕೋರ್ಟ್ ತೀರ್ಪು ನೀಡೋದಿಕ್ಕೂ ಮೊದಲು ಇದೇ ಪ್ರಕರಣ ಸಿಐಡಿ ತನಿಖೆಗೆ ಹೋಗಿತ್ತು. ಆಗ ಹರೀಶ್ ನನಗೆ ಈ ರಗಳೆ ಬೇಡ ಅಂತ ಉಪೇಂದ್ರ ಅವರ ಪರಿಚಯದಿಂದ ಸಿನಿಮಾ ರಂಗಕ್ಕೆ ಬರ್ತಾರೆ. ಇದೆಲ್ಲ ಆಗಿದ್ದು ಸಿನಿಮಾ ರಂಗಕ್ಕೆ ಬರೋದಿಕ್ಕೂ ಮೊದಲು. ಸಿನಿಮಾ ರಂಗಕ್ಕೆ ಬಂದ ಬಳಿಕ ಪ್ರಕರಣದ ಬಗ್ಗೆ ಅಷ್ಟಾಗಿ ಗಮನ ಕೊಡಲಿಲ್ಲ. ವಕೀಲರನ್ನ ಇಟ್ಟು ಕೇಸ್ ಸಹ ಮುನ್ನಡೆಸಲಿಲ್ಲ. ಇದೇ ಕಂಟಕವಾಗಿದ್ದು. 302 ಕೇಸ್ ಅನ್ನೋದು ಕುತ್ತಿಗೆಗೆ ಕುಣಿಕೆ ಇದ್ದಂತೆ, ಯಾವಾಗ ಬಿಗಿಯಾಗುತ್ತೋ ಗೊತ್ತಿಲ್ಲ. ಕೊನೆಗೆ ಉಡುಪಿ ಸೆಷನ್ ಕೋರ್ಟ್ಗೆ ಕರೆದ್ರು. ಕೇಸ್ನಲ್ಲಿ ಸೋತಿದ್ದೀರಾ, ನಿಮಗೆ ಜೀವಾವಧಿ ಶಿಕ್ಷೆ ಅಂದ್ರು. 2003ರಲ್ಲಿ ಹರೀಶ್ ರಾಯ್ ಸಿನಿಮಾ ರಂಗದಲ್ಲಿ ಬಹಳ ಬ್ಯುಸಿಯಾಗಿದ್ರು. ಅಂತಹ ಟೈಮ್ನಲ್ಲಿ ಶಿಕ್ಷೆಯಾಗಿ ಪರಪ್ಪನ ಅಗ್ರಹಾರ ಜೈಲು ಸೇರಬೇಕಾಯಿತು. ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾಗ ಸೆಲೆಬ್ರಿಟಿ ಅನ್ನುವ ಕಾರಣಕ್ಕೆ ಅಲ್ಲಿನ ಸಿಬ್ಬಂದಿ ಕೊಂಚ ಕನಿಕರ ತೋರಿಸಿದ್ರು. ಜೈಲಲ್ಲಿ ಮುತ್ತಪ್ಪ ರೈ ಅವರನ್ನ ಭೇಟಿ ಆಗ್ತಾರೆ. ಹರೀಶ್ ಜೈಲಲ್ಲಿದ್ದಾಗಲೇ ಮುತ್ತಪ್ಪ ರೈ ಕೂಡ ಜೈಲಲ್ಲಿದ್ರು. ಕೊನೆಗೆ ಜೈಲಿಂದ ಹೊರಬಂದ ಮೇಲೆ ಹರೀಶ್ ರಾಯ್ ಹರೀಶ್ ರೈ ಆಗಿದ್ದೂ ಇದೆ. ಆ್ಯಕ್ಚುಲಿ ಹರೀಶ್ ರಾಯ್ ಅವರ ನಿಜವಾದ ಹೆಸರು ಹರೀಶ್ ಆಚಾರ್ಯ. ಓಂ ಸಿನಿಮಾದಲ್ಲಿ ರಾಯ್ ಅನ್ನುವ ಡಾನ್ ಪಾತ್ರದಲ್ಲಿ ನಟಿಸಿದ್ರಿಂದ ತಮ್ಮ ಹೆಸರಿನ ಜೊತೆ ರಾಯ್ ಅನ್ನೋದನ್ನು ಸೇರಿಸಿಕೊಂಡಿದ್ರು. ಆತ್ಮೀಯರೇ, ಹರೀಶ್ ರಾಯ್ ಈಗ ಸಂಕಷ್ಟದ ದಿನಗಳನ್ನು ನೋಡ್ತಿದ್ದಾರೆ. ಹೀಗಾಗಿ ಚಿತ್ರರಂಗದವರೆಲ್ಲ ಸೇರಿಕೊಂಡು ಕೈಲಾದ ಸಹಾಯ ಮಾಡಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.